ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಇಟ್ಟು ನಮ್ಮ ನಿತ್ಯ ಕರ್ಮಗಳೆಲ್ಲನೂ ಮುಗಿಸಿ ಹಲ್ಲುಜ್ಜಿ ಮುಖ ತೊಳೆದು ಈಗ ಅಡುಗೆ ಮನೆಗೆ ಬಂದಿದ್ದೀನಿ.
ಇವತ್ತಿನ ತಿಂಡಿಗೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಚಪಾತಿಗೆ ಇದು ಹೆಸ್ರು ಕಾಳು ಮೊಳಕೆ ಕಟ್ಟಿಟ್ಟಿದ್ದೆ. ಆ ಹೆಸ್ರು ಕಾಳು ಮೊಳಕೆ ಬಂದಿತ್ತು, ಅದನ್ನು ಸ್ವಲ್ಪ ಗೊಜ್ಜು ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಪಲ್ಯನೂ ಮಾಡ್ಕೋಬೋದು, ಗೊಜ್ಜು ಥರನೂ ಮಾಡ್ಕೋಬೋದು. ನಾನು ಅನ್ನಕ್ಕೂ ಆಗಲಿ ಮತ್ತು ಚಪಾತಿಗೂ ಆಗಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಗೊಜ್ಜು ಥರ ಮಾಡ್ಕೊಂಡಿದ್ದೀನಿ. ಆ ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದಂತೂ ಒಳ್ಳೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನೋಡಿ, ರೆಡಿಯಾಗಿದೆ ಸಾಂಬಾರು. ಸಾಂಬಾರಲ್ಲ, ಅದು ಗೊಜ್ಜು ಥರ ರೆಡಿಯಾಗೈತೆ. ಇವಾಗ ನಾನು ಒಂದು ಕಡೆ ಗೊಜ್ಜು ರೆಡಿಯಾಗಿರುತ್ತೆ, ಒಂದು ಕಡೆ ನಾನು ಚಪಾತಿ ರೆಡಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಎಲ್ಲ ಲಟ್ಟಿಸಿ ಇಟ್ಕೊಂಡು ಸ್ವಲ್ಪ ಕಾವ್ಯನ ಸ್ಕೂಲಿಗೆ ಹೋಗೋಕೆ ಬೇರೆ ಟೈಮ್ ಆಗುತ್ತಲ್ಲ ಅಂದ್ಬಿಟ್ಟು ಒಂದೊಂದು ಸ್ಟೌವಲ್ಲಿ ಒಂದೊಂದು ಕಡೆ ಇಟ್ಕೊಂಡು ಎಲ್ಲನೂ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಗೊಜ್ಜಾಗೈತೆ, ಇವಾಗ ಒಂದು ಕಡೆ ಚಪಾತಿ ಬೇಯಿಸೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಜಾನಿಗೂ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ಟೈಮ್ ಬೇರೆ ಆಲೇ ಲೇಟಾಗೋಗೈತೆ, ಹಂಗಾಗಿ ಈಗ ಅವನಿಗೂ ಅನ್ನಕ್ಕೆಲ್ಲ ಇಡಬೇಕಲ್ಲ ಅಂದ್ಬಿಟ್ಟು ಕುಕ್ಕರಲ್ಲಿ ಅವನಿಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಚಪಾತಿ ಲಟ್ಸಿದ್ದೆಲ್ಲ ಆಯಿತು, ಇವಾಗ ಬೇಯಿಸೋಕ್ಕೆ ಸ್ಟಾರ್ಟ್ ಮಾಡೋಣ. ಟೈಮ್ ಆಗಿಬಿಡುತ್ತೆ ಕಾವ್ಯಂಗೆ ಅಂದ್ಬಿಟ್ಟು ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಚಪಾತಿ ಇದು ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾವು ಆಶೀರ್ವಾದ ಈ ಚಪಾತಿ ಹಿಟ್ಟು ತರೋದು, ನೀವು ಅದೇ ಥರದ್ದೇ ತಗೊಳ್ಳಿ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ನೀವಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬುತ್ತದೆ ಅಂದರೆ. ಮತ್ತು ಅದು ಹಿಂಗೆ ಅದನ್ನು ಮುರಿದ್ರೆ ಪದರ ಪದರ ಥರನೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಹಿಟ್ಟು. ನಾವು ಯಾವಾಗಲೂ ಇದನ್ನೇ ತರೋದು, ಆಶೀರ್ವಾದ ಗೋಧಿ ಹಿಟ್ಟು ಚೆನ್ನಾಗಿರುತ್ತೆ ಅದು. ನೀವು ತಗೊಬಂದು ಈ ಥರ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಬೇಯಿಸಿ ತೆಗೆದು ಎತ್ತಿಡ್ತಾ ಇದ್ದೀನಿ ಹಿಟ್ಟು. ಇವಾಗ ಮನೆ ಒಳಗಡೆ ಕೆಲಸ ಆಗಬೇಕು. ಇವಾಗ ನನಗೆ ಮನೆಯಲ್ಲಿ ಕೆಲಸ ಆದರೆ ಆಮೇಲೆ ಮೇಲ್ಗಡೆ ಟೆರಸ್ ಮೇಲೆ ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ಮಾಡ್ಕೊಳೋದು. ಕಾವ್ಯನಿಗೆ ಬಾಕ್ಸ್ ಎಲ್ಲ ಕಟ್ಟಿ ರೆಡಿ ಮಾಡ್ತಾಯಿದ್ದೀನಿ. ಅವಳು ರೆಡಿ ಆಯ್ತಾವಳೆ, ಸ್ಕೂಲಿಗೆ ಹೋಗೋಕ್ಕೆ ಟೈಮ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ಅವಳು ಬೇಗ ಬೇಗ ರೆಡಿ ಆಯ್ತಾವಳೆ. ಅವಳಿಗೆ ರೆಡಿ ಆದಮೇಲೆ ನಾನಿವಾಗ ಅವಳಿಗೆ ಬಾಕ್ಸ್ ಎಲ್ಲ ಕಟ್ಟಿ ಇಟ್ಟು ಅವಳಿಗೆ ತಿಂಡಿ ಹಾಕ್ಕೊಟ್ಬೇಕು. ತಿಂಡಿ ಹಾಕ್ಕೊಟ್ಟು ಅವಳು ತಿಂದು ಅವಳು ಸ್ಕೂಲಿಗೆ ಹೋದ್ಮೇಲೆ ಆಮೇಲೆ ನನಗೆ ಕೆಲಸ ಎಲ್ಲ. ನೋಡಿ, ತಿಂಡಿ ತಿಂತಿದ್ದಾಳೆ ಅವಳು. ತಿಂಡಿ ತಿಂದು ಆಮೇಲೆ ಜಾನಿನ ಮೇಲೆ ಕಟ್ಟಿರ್ತೀವಿ ನಾವು.
ಯಾಕೆಂದರೆ ನೋಡಿ, ಜಾನಿಗೆ ಅನ್ನ ಹಾಕಿದ ಅನ್ನ ಕುಕ್ಕರಲ್ಲಿ ಇಟ್ಟಿದ್ನಲ್ಲ, ಅದರೊಳಗೇ ಮೊಟ್ಟೆನೂ ಹಾಕಿ ಬೇಯಿಸಿರ್ತೀನಿ ನಾನು. ಅದು ಅನ್ನ ಆಯ್ತಲ್ಲ, ಮೊಟ್ಟೆ ತೆಗೆದು ತಣ್ಣೀರಲ್ಲಿ ಹಾಕ್ತಾಯಿದ್ದೀನಿ. ತಣ್ಣೀರಲ್ಲಿ ಹಾಕ್ಬಿಟ್ಟು ಈಗ ಅನ್ನ ಸ್ವಲ್ಪ ಅವನಿಗೆ ತಟ್ಟೆನಲ್ಲಿ ಆರಾಕಿರ್ತೀನಿ, ತಣ್ಣಗಾಗಬೇಕಲ್ಲ ಅವನಿಗೆ ಅಂದ್ಬಿಟ್ಟು ಆರಾಕಿರ್ತೀನಿ. ಕಾವ್ಯನ ತಿಂಡಿ ಎಲ್ಲ ತಿಂದು ಸ್ಕೂಲಿಗೆ ಹೊರಟ್ಲು. ಜಾನಿ ಮೇಲೆ ಕಟ್ಟಿದ್ದೀವಿ, ಅವಳು ಜಾನಿ ಮಾತಾಡಿಸ್ಕೊಂಡು ಸ್ಕೂಲಿಗೆ ಹೋಗ್ತಿದ್ದಾಳೆ. ಜಾನಿ ಮೇಲೆ ಯಾಕೆ ಕಟ್ಟಿದ್ದೀವಿ ಅಂದರೆ, ನಮ್ಮ ಪಕ್ಕದ ಮನೆಯವರು ಅವ್ರು ಕೆಲ್ಸಕ್ಕೆ ಹೋಗೋವರೆಗೂ ಕಟ್ಟಿರ್ತೀವಿ, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದಲ್ಲ.
ಗುಡ್ಡಣ್ಣ ಬತ್ತೀನಿ.
ಈಗ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ ನಾನು.
ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ.
ಇದು ಬುಲ್ಬುಲ್ ಹಕ್ಕಿ ನೋಡಿ, ಎಷ್ಟು ಚೆನ್ನಾಗಿ ಕರಿತೈತೆ ಅದು. ಫ್ರೆಂಡ್ಸು ಮಕ್ಕಳನ್ನೋ ಏನೋ ಎಷ್ಟು ಚೆನ್ನಾಗಿ ಕರಿತೈತೆ ನೋಡಿ. ಮತ್ತು ಬಟ್ಟೆ ಇಲ್ಲಿ ಟೆರೆಸ್ ಮೇಲೆ ನೆನ್ನೆ ಬಟ್ಟೆ ತೊಳೆದು ಒಣ ಹಾಕಿದ್ದೆ. ಅದು ಇಲ್ಲಿ ನಮ್ಮೂರಲ್ಲಿ 2 ದಿನ ಮೋಡ ಮುಚ್ಕೊಂಡೈತೆ, ಹಾಗಾಗಿ ಬಟ್ಟೆಗಳೇ ಒಣಗಿಲ್ಲ. ಅದು ಮಿಷಿನಲ್ಲಿ ಹಾಕಿದ್ದೆ ನಾನು, ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಒಣಗೇ ಇಲ್ಲ ನೋಡಿ, ಜೀನ್ಸ್ ಪ್ಯಾಂಟ್ಗಳೆಲ್ಲ ಒಣಗೇ ಇರಲಿಲ್ಲ. ಹಾಗಾಗಿ ಇವಾಗ ಎಲ್ಲ ಬಟ್ಟೆ ಎಲ್ಲ ಎತ್ತಿ ಇಟ್ಟು ಸ್ವಲ್ಪ ಹೂವೆಲ್ಲ ಕುಯ್ಕೊಂಡು, ನೋಡಿ ಅಲ್ಲಿ ನಾನು ಹೂವು ಮುಂದ್ಗಡೆ ತಿರ್ಕೊಂಡು ಹೂವು ಕುಯ್ದು ಬಕೆಟಲ್ಲಿ ಹಾಕಿದ್ದೀನಿ. ಇವನೇನು ಮಾಡವನೆ, ಹಿಂದ್ಗಡೆ ಎಲ್ಲ ಹೂವೆಲ್ಲ ತಗೊಂಡು ಕಿತ್ತು ಅಲ್ಲಿ ಹರಡವ್ನೆ ನೋಡಿ.
ನೋಡಿ, ನಾನು ಹೂವು ಕುಯ್ತಾ ಇದ್ದು ಬಕೆಟಲ್ಲಿ ಹಾಕಿದ್ರೆ ಇನ್ನು ನನ್ನ ಮಗ ಎಂಥ ಕೆಲಸ ಮಾಡ್ತಾನೆ ಇಲ್ಲಿ ನೋಡಿ. ನಾನು ನೋಡೇ ಇಲ್ಲ, ನಾನು ನೋಡು. ಹಾಂ, ಅಯ್ಯೋ ಅಯ್ಯೋ.
ಈಗ ಹೂವು ಎಲ್ಲ ಕುಯ್ಕೊಂಡು ಮನೆಗೆ ಹೋಗಬೇಕು. ವಾರ ಬೇರೆ ಮಾಡಬೇಕು ಇವತ್ತು, ನಮ್ಮದು ಮಂಗಳವಾರ. ಹಾಗಾಗಿ ಮನೇಲಿ ಎಲ್ಲ ಕೆಲಸ ಮುಗಿಸಿ ನಾನು ಕಾವ್ಯ ಸ್ಕೂಲಿಗೆ ಹೋದ್ಮೇಲೆ ನಾನು ಟೆರೆಸಿಗೆ ಬರಬೇಕು. ಟೆರೆಸಿಗೆ ಬಂದು ಆಮೇಲೆ ನನಗೆ ಟೆರೆಸ್ ಮೇಲೆ ಟೆರೆಸಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋದು. ಹೂವು ಕುಯ್ಕೊಂಡು, ಕಸ ಬಿದ್ದಿದ್ರೆ ಕಸ ಎಲ್ಲ ಗುಡಿಸಿ, ಇವನೇನಾನ ಅಲ್ಲಿ ಛತ್ರಿ ಕೆಲಸ ಮಾಡಿದರೆ ಜಾನಿ ಅದನ್ನೆಲ್ಲ ಕ್ಲೀನ್ ಮಾಡಿ ಹೋಗಬೇಕು. ನೋಡಿ, ಇವಾಗ ನಾನು ಮನೆಗೆ ಬಂದಿದ್ದೀನಿ ಹೂವೆಲ್ಲ ಕುಯ್ಕೊಂಡು. ಟೈಮ್ 10:30 ಆಗೈತೆ ಇವಾಗ. ನೋಡಿ ಅಲ್ಲಿ ನಿಮಗೆ ನೋಡಿ ನೋಡ್ತಾ ಇರ್ಬೋದು ನೀವೇ. ನೋಡಿ 10:30 ಇಷ್ಟೊತ್ತಾಯಿತು. ಮನೆ ಕೆಲಸ ಎಲ್ಲ ಮುಗಿಸಿ ಟೆರಸಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವಾಗ ವಾರ ಮಾಡಬೇಕಿವತ್ತು, ನಮ್ಮದು ಮಂಗಳವಾರ. ಇವಾಗ ಬೇಗ ಬೇಗ ತಿಂಡಿ ಎಲ್ಲ ತಿಂದ್ಬಿಟ್ಟು ಆಮೇಲೆ ವಾರ ಮಾಡಬೇಕು. ಜಾನಿಗೂ ಊಟ ಎಲ್ಲ ರೆಡಿ ಆಗೈತೆ. ಇವಾಗ ಜಾನಿಗೆ ಊಟ ಹಾಕಿ ಆಮೇಲೆ ಮಿಕ್ಕಿದ ಕೆಲಸ ನಂದು. ಇವತ್ತು ಗಾರ್ಡನಲ್ಲಿ ಇಷ್ಟು ಹೂ ಸಿಕ್ಕೈತೆ ನೋಡಿ. ನಂದು ತಿಂಡಿ ಎಲ್ಲ ತಿಂದಾಯಿತು. ಒಂದು ಸ್ವಲ್ಪ ಹೂವೆಲ್ಲ ಕಟ್ಟಿ ಇಟ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನೋಡಿ ಇಷ್ಟು ಹೂವು ಸಿಕ್ತು ಇವತ್ತು. ಇಷ್ಟು ಹೂವು ಕಟ್ಟಿ ಇಟ್ಟಿದ್ದೀನಿ. ಇವಾಗ ಪೂಜೆ ಎಲ್ಲ ಆಯಿತು ನಂದು. ನಮ್ಮ ಮನೇಲಿ ದೇವ್ರ ಮನೆ ಅಂತ ಸಪ್ರೇಟ್ ಏನಿಲ್ಲ, ಹಂಗಾಗಿ ನಾವು ಡಬಲ್ ಬೆಡ್ರೂಮ್ ಮನೆಯೇ ಇದು, ದೊಡ್ಡದಾಗೈತೆ. ಆದರೂ ಅವರು ದೇವ್ರ ಮನೆ ಇಟ್ಟಿಲ್ಲ. ಹಂಗಾಗಿ ನಾನು ದೇವ್ರನ್ನ ಇಲ್ಲಿ ಪೂಜ್ಕೊಂಡಿದ್ದೀನಿ. ನಮ್ಮನೆ ದೇವರು ನೋಡಿ ಮುಳ್ಕಟ್ಟಮ್ಮ, ಗೂಬೆಕಲ್ಲಮ್ಮ, ನನ್ನ ಪ್ರೀತಿಯ ಆರಾಧ್ಯ ದೇವತೆ ಮುಳ್ಕಟ್ಟಮ್ಮ. ಇನ್ನು ಮೇಲ್ಗಡೆಯಲ್ಲಿ ವೆಂಕಟರಮಣ ಸ್ವಾಮಿ ಮತ್ತು ಆಂಜನೇಯ, ಲಕ್ಷ್ಮೀದೇವಿ ಫೋಟೋ, ದೊಡ್ಡ ಫೋಟೋ ಇಟ್ಟಿದ್ದೀವಿ. ನಮ್ಮ ಮನೆ ದೇವರು ತಿಮ್ಮಪ್ಪ ಮತ್ತು ಮುಳ್ಕಟ್ಟಮ್ಮ. ನನ್ನ ಎಂತೆಂಥ ಕಷ್ಟದಲ್ಲೇ ನನ್ನ ಕೈ ಹಿಡಿದು ಕಾಪಾಡಿದ್ದಾಳೆ ಮುಳ್ಕಟ್ಟಮ್ಮ.
ಪೂಜೆ ಎಲ್ಲ ಇವಾಗ ಆಯಿತು. ಸುಸ್ತಾಗ್ಬಿಟ್ಟೈತೆ, ತುಂಬ ಕೆಲಸ ಇವತ್ತು, ಸಿಕ್ಕಾಪಟ್ಟೆ ಕೆಲಸ ಇತ್ತು ನೋಡಿ. ಇಷ್ಟೊತ್ತಾಯಿತು, ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಪೂಜೆನೂ ಇವಾಗ ಆಯಿತು. ಮಂಗಳವಾರ ಇವತ್ತು ನಮ್ಮದು ಮುಳ್ಕಟ್ಟಮ್ಮನ ದೇವರು ವಾರ ಇವತ್ತು ನಂದು. ನಾನು ಎಂಥ ಕಷ್ಟದಲ್ಲೇ ಇದ್ದಾಗೆಲ್ಲ ನನಗೆ ಆ ಅಮ್ಮ ನನ್ನ ಕೈ ಹಿಡಿದು ನಡೆಸಿದ್ದಾಳೆ. ಹಾಗಾಗಿ ನಾನು ಏನೇ ಇದಾದ್ರೂ ನಾನು ವಾರ ಅಂತೂ ಬಿಡಲ್ಲ. ಇವತ್ತು ವಾರ ಎಲ್ಲ ಮುಗೀತು.
ಬಟ್ಟೆ ಎಲ್ಲ ಒಗ್ದಾಕಿದ್ವಲ್ಲ, ಅದನ್ನೆಲ್ಲ ತಗೊಂಡ್ಬಂದು ಇವಾಗ ಎಲ್ಲನೂ ಮಡಚಿ ಅವರವರ ವಾರ್ಡ್ರೂಪಿಗೆ ಇಡ್ತಾಯಿದ್ದೀನಿ. ಈಗ ಒಂದು ಎಷ್ಟೊಂದು ಬಟ್ಟೆಗಳಿದ್ದು ಅಂದರೆ ಸುಮಾರು ಬಟ್ಟೆಗಳಿದ್ದು, ಹಂಗಾಗಿ ನಿನ್ನೆನೇ ಎಲ್ಲ ತೊಳೆದಾಕಿದ್ವಿ. ಮೋಡ 2 ದಿನ ಮೋಡ ಮುಚ್ಕೊಂಡಿತ್ತು, ಒಣಗಿರಲಿಲ್ಲ. ಇವಾಗ ಎತ್ಕೊಬಂದು ಎಲ್ಲನೂ ಮಡಚಿ ಅವ್ರವ್ರ ವಾರ್ಡ್ರೂಪಲ್ಲಿ ಇಡ್ತಾಯಿದ್ದೀನಿ. ಕಾವ್ಯಂದೇ ಒಂದು ವಾರ್ಡ್ರೂಪು, ನನ್ನದೇ ಒಂದು ವಾರ್ಡ್ರೂಪು, ಇನ್ನು ನಮ್ಮ ಮನೇಲಿ ಅಪ್ಪ ಮಗಂದು ಅವ್ರದ್ದೊಂದು ಬೀರು.
ಗುಂಡಣ್ಣ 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 ಡು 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 ಡು. ಚಿನ್ನ.
ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.